ಚಿಕಿತ್ಸಾಲಯದಲ್ಲಿ ಇತ್ತೀಚೆಗೆ ಹೃದಯ ತಪಾಸಣೆಯನ್ನು ಮಾಡಲಾಗಿದೆ. ಅರೈಸ್ ಜನರಲ್ ಮತ್ತು ಡೆಂಟಲ್ ಕ್ಲಿನಿಕ್ನ 3ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನ ಆಯೋಜಿಸಿರುವುದಾಗಿ ಇಂದು shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. November 30ರಂದು Shikaripuraದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಎದುರಿನ ಅರೈಸ್ ಕ್ಲಿನಿಕ್ ಆವರಣದಲ್ಲಿ ಹೃದಯ ತಪಾಸಣಾ ಶಿಬಿರವನ್ನ ಆಯೋಜಿಸಿರುವುದಾಗಿ ತಿಳಿಸಿದರು.
ಆರೋಗ್ಯ ಮತ್ತು ದಂತ ಸೇವೆಯಿಂದ ಶುರು ಮಾಡಿದ್ವಿ.
ಅದರಲ್ಲಿರೋಂಥ ಆ್ಯಕ್ಟಿವಿಟೀಸ್ನ ತಮಗೆ ಲಿಖಿತವಾಗಿ ಮುದ್ರಿತವಾದ ಪಟ್ಟಿಯನ್ನು ಕೊಟ್ಟಿದ್ದೀವಿ. ಅದರಲ್ಲಿರೋಂಥ ಆ್ಯಕ್ಟಿವಿಟೀಸ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ Shikaripura Arise General and Dental ಕ್ಲಿನಿಕ್ನಿಂದ. ಈ ಒಂದು ಅವೇರ್ನೆಸ್ನ ಬರೀ ಇಷ್ಟಕ್ಕೆ ಸೀಮಿತಗೊಳಿಸ್ದಲೇ ಹೃದಯ ತಪಾಸಣೆಯನ್ನು ಇತ್ತೀಚೆಗೆ ನನ್ನ ಸ್ನೇಹಿತರು ಹೇಳಿದಾಗೆ ಜಾಸ್ತಿ ಕಂಪ್ಲೇಂಟ್ಸ್ ಬರ್ತಿರೋದ್ರಿಂದ, ಜನರಿಗೆ ಅದರ ತಿಳುವಳಿಕೆ ಕಡಿಮೆ ಇರೋದ್ರಿಂದ ಜನರಿಗೆ ಈ ತಿಳುವಳಿಕೆನ ಕೊಡಬೇಕು. ಮತ್ತು ಪ್ರತಿಯೊಬ್ಬರು ಆಸ್ಪತ್ರೆಗೆ ಹೋಗಿ ನನಗೇನು ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋದು ತಪ್ಪಿಸ್ಬೇಕು. ಮತ್ತು ಅವ್ರಿಗೆ ಒಂದೇ ಸ್ಥಳದಲ್ಲಿ ನೂರಾರು ಜನಕ್ಕೆ ಈ ತಪಾಸಣಾ ಶಿಬಿರದ ಮೂಲಕ ಈ ಒಂದು ಸುದ್ದಿಗೋಷ್ಠಿಯನ್ನು ನಾವು ಕರೆದಿದ್ದೀವಿ. ಮತ್ತು ನಮ್ಮ ಸುದ್ದಿಗೋಷ್ಠಿಯ ಉದ್ದೇಶ ಮತ್ತು ನಮ್ಮ ಸಂಸ್ಥೆಯ ಏನು ಚಟುವಟಿಕೆಗಳನ್ನು ಕೂಡ ಈ ಸುದ್ದಿಗೋಷ್ಠಿಯ ಟಿಪ್ಪಣಿಲಿ ನಾವು ಕೊಟ್ಟಿದ್ದೀವಿ. ದಯವಿಟ್ಟು ಅದನ್ನು ತಾವು ನೋಡಿಕೊಂಡು ತಮ್ಮ ಪತ್ರಿಕೆಗಳಲ್ಲಿ ಈ ಒಂದು ಪ್ರಕಟಣೆ ಕೊಟ್ಟರೆ ಸಾರ್ವಜನಿಕರು ಕೂಡ ಈ ತಪಾಸಣೆ ಅನುಕೂಲ ಆಗ್ತದೆ, ಅವರು ಈ ಸೌಲಭ್ಯವನ್ನು ಪಡೆದಂಗೆ ಆಗ್ತೈತೆ, ನಮ್ಮ ಉದ್ದೇಶವೂ ಕೂಡ ಸಾರ್ಥಕವಾಗ್ತೈತೆ. ಈ ಪರ್ಟಿಕ್ಯುಲರ್ಲಿ ಈ ಸುದ್ದಿ ಹೃದಯ ತಪಾಸಣಾ ಶಿಬಿರದಲ್ಲಿ ನೀವು ಒಬ್ಬ ಹೃದಯ ತಜ್ಞರನ್ನು ಸಂಪರ್ಕಿಸಬೇಕು, ಅವರಿಂದ ಸಮಾಲೋಚನೆ ಮಾಡಬೇಕು, ಅವ್ರ ಸಲಹೆ ಪಡಿಬೇಕು ಅಂದರೆ ಏನೆಲ್ಲ ವ್ಯವಸ್ಥೆಗಳಿದೆ ಅನ್ನೋದು ನಿಮಗೆಲ್ಲ ಗೊತ್ತಿದ್ದ ವಿಷಯನೇ ಇದೆ. ಅದನ್ನೆಲ್ಲ ತಪ್ಪಿಸೋದಕ್ಕೆ ನೇರವಾಗಿ ಹೃದಯ ತಜ್ಞರನ್ನು ತಾವೇ ಸಮ್ಮುಖದಲ್ಲಿ ಭೇಟಿಯಾಗಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ಕೆಲವು ECG ಮತ್ತು ಬೇರೆ BP ಇರ್ಬೋದು, ಮತ್ತು ಯಾವುದೇ ಕಾರಣ ನಿಮ್ಗೆ ಯಾವ ಕಾರಣದಿಂದ ಬರುತ್ತೆ ಅನ್ನೋದನ್ನು ಕೂಡ ನೀವು ಸಮಾಲೋಚನೆಯಲ್ಲಿ ತಿಳ್ಕೊಳ್ಳೋಕ್ಕೊಂದು ಅವಕಾಶ ಆಗುತ್ತೆ. ಈ ಅವಕಾಶ ನಮ್ಮ ಸಂಸ್ಥೆ, ನಮ್ಮ ಆಸ್ಪತ್ರೆಯಿಂದ ನಾವು ಮಾಡಿದ್ದೇವೆ. ಸಾರ್ವಜನಿಕರು ಇದನ್ನ ಒಂದು ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕು ಅಂತಂದೇಳಿ ನಾವು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಧನ್ಯವಾದ.
ಈ ತಪಾಸಣಾ ಶಿಬಿರವನ್ನು ಅರೈ ಜನರಲ್ ಮತ್ತು ಡೆಂಟಲ್ ಕ್ಲಿನಿಕ್ನ 3ನೇ ವಾರ್ಷಿಕೋತ್ಸವ ಅಂಗವಾಗಿ shivamogga ಪ್ರತಿಷ್ಠಿತ ಸರ್ಜಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಹಭಾಗಿತ್ವದಲ್ಲಿ ಉಚಿತ ಹೃದಯ ತಪಾಸಣಾ ಶಿಬಿರವನ್ನು ದಿನಾಂಕ 30/11/24ರಂದು ಬೆಳಗ್ಗೆ ಶನಿವಾರ ಬೆಳಗ್ಗೆ 10ರಿಂದ 12 2 ಗಂಟೆವರೆಗೆ Shikaripuraದ KSRTC bus ನಿಲ್ದಾಣ ಎದುರಿನ ಅರೈಸ್ ಕ್ಲಿನಿಕ್ನ ಆವರಣದಲ್ಲಿ ನಡೆಸ್ತಾ ಆಯೋಜಿಸುತ್ತೇವೆ. ಈ ಕಾರ್ಯಕ್ರಮದ ಉದ್ದೇಶ ಇಷ್ಟು.